ನಾವು ಯಾಕೋ ಯಾರೂ ತಲೆ ಕೆಡಿಸ್ಕೊತಾ ಇಲ್ಲ. ನಾವು ಯಾವನೋ ಬರ್ತಾನೆ, ಯಾವನೋ ಕೂಗಾಡ್ತಾನೆ, ಯಾವನೋ ಸ್ಟ್ರೈಕ್ ಮಾಡ್ತಾನೆ, ಮನೆ ಹೋಗ್ತಾನೆ, ನನಗೆ ಯಾಕಪ್ಪ ಅನ್ನೋ ರೀತಿ ನಾವೆಲ್ಲ ನಮ್ಮ ನಮ್ಮ ಕೆಲಸ ಮಾಡ್ಕೊಂಡು ಹೋಗ್ತಾ ಇವತ್ತು ನಾವು. ರೀ, ಆಫೀಸು ನಮ್ಮದು ರೀ, ಸಾರ್ವಜನಿಕರದು ಆಫೀಸು, ಸಾರ್ವಜನಿಕರದು. ಇಲ್ಲಿ ಕೆಲಸ ಮಾಡ್ತಕ್ಕಂಥ ಪ್ರತಿಯೊಬ್ಬ ನೌಕರ ನಾವು ಕೊಡ್ತಕ್ಕಂಥ ಸಂಬಳದಲ್ಲಿ ಕೆಲಸ ಮಾಡೋರು, ನಮ್ಮ ಕೆಲಸ ಮಾಡ್ತಾ ಮಾಡೋ ಮಾಡೋಂಥವ್ರು ಇವರು. ಆದರೆ ನಮಗೆ ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಇನ್ನು ನಾವಿನ್ನು ಬ್ರಿಟಿಷರ ಆಡಳಿತದಲ್ಲಿ, ಬ್ರಿಟಿಷ್ ಇದ್ರಲ್ಲಿ ಆಗಿನ ಕಾಲದಲ್ಲಿ ಅವರು ದೊಡ್ಡವರು, ಅವರು ಸಾಹೇಬರು, ಅವರ ಅಧಿಕಾರಿಗಳು, ನಾವೇನು ಕೇಳಂಗಿಲ್ಲ, ನಾವು ಕೇಳಿದ್ರೆ ನಮ್ಮ ಮೇಲೆ ಕೇಸ್ ಹಾಕ್ತಾರೆ ಅನ್ನೋ ರೀತಿಯಲ್ಲಿ ನಾವು ಹೋಗಿ ಅವ್ರ ಕೈಕಾಲು ಹಿಡಿತೀವಿ. ನಮಸ್ಕಾರ. ನಾವು ನಾವು ಅಂದರೆ ಸಾರ್ವಜನಿಕರು. ಸಾಮಾನ್ಯವಾಗಿ ಈ ಅಧಿಕಾರಿಗಳಿಗೆ ಮನವಿಗಳನ್ನ ಕೊಡೋದು, ಅನ್ಯಾಯ ಆಗಿದೆ ಅಂತ ನಮ್ಮ ಮನವಿಗಳು ಕೊಡೋದು, ಅವ್ರಿಗೆ ರಿಕ್ವೆಸ್ಟ್ ಮಾಡೋದು, ಮನೆಗೆ ಹೋಗೋದು. ಇವರು ನಮ್ಮ ಮನವಿಗಳನ್ನ ತೆಗೆದು ಕಸದ ಬುಟ್ಟಿಗೆ ಹಾಕಿ ಯಾರು ಇವರಿಗೆ ದುಡ್ಡು ಕೊಡೋರು ಬರ್ತಾರೋ, ಯಾರು ಇವರಿಗೆ ಬಂದು ಕೈಕಾಲು ಹಿಡಿಯೋರು ಬರ್ತಾರೋ ಅಂಥವ್ರು ಕೆಲಸ ಮಾಡಿಕೊಡೋದು ಮಾಮೂಲಿ ಆಗೋಗ್ಬಿಟ್ಟಿದೆ ಈಗ. ಮಾನ್ಯರೇ, ನಾವು ಸುಮಾರು ದಿನಗಳಿಂದ doddaballapura ತಾಲೂಕಲ್ಲಿ, doddaballapura, ಅದರಲ್ಲೂ doddaballapura ಟೌನಿನ ಕಸ್ಬಾ ಹೋಬಳಿ ವ್ಯಾಪ್ತಿಯಲ್ಲಿ ಸಾಕಷ್ಟು ಭೂಮಿನ ಭೂಗಳರು ವಶ ಮಾಡ್ಕೊಂಡಿದ್ದಾರೆ ಅಂಥೇಳಿ ಸುಮಾರು ನಿವೇದನೆಗಳನ್ನು ಕೊಟ್ಟಿದ್ವಿ. ಆದರೆ ಇದುವರೆಗೆ ಯಾವುದೇ ಒಂದು ಕ್ರಮ ಕೈಗೊಂಡಿಲ್ಲ ಇವರು. ಹಿಂದೆ ಇದ್ದಂಥ ತಹಶೀಲ್ದಾರ್ಗೆ ಪಾಪ ಎಮ್ಮ ನಾವು ಕೊಟ್ಟಂಥ ಮನವಿನ ನಾವು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಮನವಿನ ಕೊಟ್ಟಿದ್ವಿ. ಈ ಮನವಿನ ಸಂಬಂಧಪಟ್ಟ ಕಸ್ಬಾ ಆರ್ ಐಗಳಿಗೆ ಕಳಿಸಿದ್ರಂತೆ, ಇದ್ರ ಬಗ್ಗೆ ಕೂಲಂಕುಷವಾಗಿ ವರದಿ ಕೊಡಪ್ಪ ಅಂತ. ಆ ಮನುಷ್ಯ ಆ ಯಮ್ಮ ಟ್ರಾನ್ಸ್ಫರ್ ಆಗಿ ಹೋಗೋರಿಗೆ ಕೊಡಲಿಲ್ಲ. ಆ ಯಮ್ಮ ಟ್ರಾನ್ಸ್ಫರ್ ಆಗಿ ಹೋಗೋ ದಿನ ನಾವು ಕೇಳಿದ್ವಿ, ಅಮ್ಮ ಏನಾಯ್ತಮ್ಮ ಅಂತ. ಏನು ಮಾಡಲಿ, ವರದಿ ಕೇಳಿದೆ ಅವ್ರು ಕೊಡ್ತಾ ಇಲ್ಲ. ಇಂಥ ಒಂದು ಆಡಳಿತ ವ್ಯವಸ್ಥೆ ಇದು. ಇದಕ್ಕೆ ನಾವು ಜನಸಾಮಾನ್ಯರು ಕಂದಾಯ, ಟ್ಯಾಕ್ಸು, ಜಿ ಎಸ್ ಟಿ, ಹಾಳು ಮೂಳು ಕಟ್ಟಿ ಇವರಿಗೆ ನಾವು ಸಾಕ್ಬೇಕು. ನಾವು ಇವರಿಗೆಲ್ಲ ಏನಕ್ಕೆ ಸಂಬಳ ಕೊಡ್ತಾ ಇದೀವಿ ನಾನು ಅರ್ಥ ಆಗ್ತಾ ಇಲ್ಲ ಅವರಿಗೆ. doddaballapura ತಾಲೂಕಲ್ಲಿ, doddaballapura ನಗರದ ಸುತ್ತಮುತ್ತ ಎಷ್ಟು ಭೂಮಿ ಕಬಳಿಸ್ತಾ ಇದ್ದಾರೆ ಭೂಗಳರು, ಭೂಮಾಫಿಯಾ. ಇದ್ರ ಬಗ್ಗೆ ಯಾರಿಗೂ ಒಂದು ಕಿಂಚತ್ತು ಕೂಡ ಒಂದು ಅರಿವಿಲ್ಲ ಇವರಿಗೆ. ಹಳ್ಳಿ ಕಡೆ ಗ್ರಾಮೀಣ ಭಾಗದಲ್ಲಿ ರೈತರು ಸುಮಾರು ವರ್ಷಗಳಿಂದ ಅವರು ಸಾಗುವಳಿ ಮಾಡ್ಕೊಂಬಂದರು, ಅಂಥವ್ರಿಗೆ ಒಂದು ಅರ್ಧ ಎಕರೆ ಭೂಮಿ ಕೊಡೋದಿಲ್ಲ ಇವರು.
ಇವತ್ತು ನಾವು ನೋಡ್ದಂಗೆ ಸಾಕಷ್ಟು ಭೂಮಿ ಮಂಜೂರಿ ಮಾಡ್ತಾ ಇದ್ದಾರೆ. ಇದಕ್ಕೊಂದು ತಾಜಾ ಉದಾಹರಣೆ ಇದೆ. ಭೂ ಮಂಜೂರಾತಿ ಸಮಿತಿಗೆ ಒಂದು ಲೆಟರ್ ಬರೀತಾರೆ, ಎ ಸಿ ಅವ್ರಿಗೆ ಬರೀತಾರೆ, ಈ ಒಂದು ಸಮಿತಿ ಕೂಡ ಎರಡು ಸಾವಿರದ ಹನ್ನೆರಡರಲ್ಲಿ ಬರೀತಾರೆ. ತೂಬಗೆರೆ ಹೋಬಳಿಯ ಒಂದು ಊರಲ್ಲಿ, ಅಲ್ಲಿ ಊರಲ್ಲಿ ಇರ್ತಕ್ಕಂಥ ರಾಸುಗಳಿಗೆ ಅಲ್ಲಿ ಮೇಯಕ್ಕೆ ಜಾಗ ಇಲ್ಲ, ಇಲ್ಲಿ ಯಾರಿಗೂ ಕೂಡ ಇನ್ನು ಮೇಲೆ ಭೂಮಿ ಮಂಜೂರಿ ಮಾಡಬಾರ್ದು ಅಂತ ಈ ಒಂದು ಲೆಟ್ರ್ ಬಂದ ಮೇಲೆ, ಯಾವುದು ಭೂ ಮಂಜೂರಾತಿ ಸಮಿತಿಗೆ ಈ ಲೆಟ್ರ್ ಬಂದ ಮೇಲೆ ಈಗಾಗಲೇ ಹದಿಮೂರು ವರ್ಷಗಳು ಕಳೆದ್ವಿ. ಈಗ ಈ ಹದಿಮೂರು ವರ್ಷಗಳಲ್ಲಿ ಪ್ರತಿ ಮೀಟಿಂಗಲ್ಲಿ ಭೂಮಿ ಸ್ಯಾಂಕ್ಷನ್ ಆಗ್ತಾನೇ ಇದೆ, ಭೂಮಿ ಮಂಜೂರಿ ಆಗ್ತಾನೇ ಇದೆ. ಯಾರು ಆಗ್ತಾ ಇದೆ? ಎಲ್ಲ ಬಡಬಗ್ಗರಿಗೆ, ಏನೂ ತೀರಾ ಗತಿ ಇಲ್ಲದ ನಿರ್ಗತಿಕರಿಗೆ ಭೂಮಿ ಸ್ಯಾಂಕ್ಷನ್ ಮಾಡ್ತಾ ಇದ್ದಾರೆ ಇವತ್ತಿವರು. ಒಂದೊಂದು ಮನೆಗಳಲ್ಲಿ ಗಂಡನಿಗೆ, ಹೆಂಡತಿಗೆ, ಮಕ್ಕಳಿಗೆ. ಮೊನ್ನೆ ಯಾವುದೋ ಒಂದು ಎಕ್ಸಾಂಪಲ್ ನೋಡಿದ್ವಿ, ಒಂಬತ್ತು ವರ್ಷದ ಮಗುನಿಗೆ, ಒಬ್ಬ ಮಗುಗೆ ಭೂಮಿ ಸ್ಯಾಂಕ್ಷನ್ ಆಗಿದೆ. ಆ ಭೂಮಿ ಇನ್ನೊಬ್ಬನ ಪರಭಾರೆ ಮಾಡ್ತಾನೆ. ಇಂಥ ಒಂದು ಆಡಳಿತ ವ್ಯವಸ್ಥೆ ನಮ್ಮಲ್ಲಿ ಇರ್ತಕ್ಕಂಥದ್ದು. ನಾವು ಜನಸಾಮಾನ್ಯರು, ನಾವು ಯಾಕೋ ಯಾರೂ ತಲೆ ಕೆಡಿಸ್ಕೊತಾ ಇಲ್ಲ. ನಾವು ಯಾವನೋ ಬರ್ತಾನೆ, ಯಾವನೋ ಕೂಗಾಡ್ತಾನೆ, ಯಾವನೋ ಸ್ಟ್ರೈಕ್ ಮಾಡ್ತಾನೆ, ಮನೆ ಹೋಗ್ತಾನೆ, ನನಗೆ ಯಾಕಪ್ಪ ಅನ್ನೋ ರೀತಿ ನಾವೆಲ್ಲ ನಮ್ಮ ನಮ್ಮ ಕೆಲಸ ಮಾಡ್ಕೊಂಡು ಹೋಗ್ತಾ ಇದೀವಿ ಇವತ್ತು ನಾವು. ರೀ, ಆಫೀಸು ನಮ್ಮದು ರೀ, ಸಾರ್ವಜನಿಕರದು ಆಫೀಸು, ಸಾರ್ವಜನಿಕರದು. ಇಲ್ಲಿ ಕೆಲಸ ಮಾಡ್ತಕ್ಕಂಥ ಪ್ರತಿಯೊಬ್ಬ ನೌಕರ ನಾವು ಕೊಡ್ತಕ್ಕಂಥ ಸಂಬಳದಲ್ಲಿ ಕೆಲಸ ಮಾಡೋರು, ನಮ್ಮ ಕೆಲಸ ಮಾಡ್ತಾ ಮಾಡೋ ಮಾಡೋಂಥವ್ರು ಇವರು. ಆದರೆ ನಮಗೆ ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಇನ್ನು ನಾವಿನ್ನು ಬ್ರಿಟಿಷರ ಆಡಳಿತದಲ್ಲಿ, ಬ್ರಿಟಿಷ್ ಇದ್ರಲ್ಲಿ ಆಗಿನ ಕಾಲದಲ್ಲಿ ಅವರು ದೊಡ್ಡವರು, ಅವರು ಸಾಹೇಬರು, ಅವರ ಅಧಿಕಾರಿಗಳು, ನಾವೇನು ಕೇಳಂಗಿಲ್ಲ, ನಾವು ಕೇಳಿದ್ರೆ ನಮ್ಮ ಮೇಲೆ ಕೇಸ್ ಹಾಕ್ತಾರೆ ಅನ್ನೋ ರೀತಿಯಲ್ಲಿ ನಾವು ಹೋಗಿ ಅವ್ರ ಕೈಕಾಲು ಹಿಡಿತೀವಿ. ನೋಡ್ರಿ, ಇವತ್ತು ಅವ್ರ ಯಜಮಾನರು ಯಾರೋ ಚಡ್ಡಿ ಹಾಕೊಂಬಂದು ದೂರದಿಂದ ಬಂದಿದ್ದಾರೆ ಏನೋ ಕೆಲಸಕ್ಕೆ. ನೋಡ್ರಿ, ಬಾಪ ಮುಂದೆ ಬಾಪ ನೀನು. ನೋಡ್ರಿ, ಇಂಥವ್ರು ಇಂಥವ್ರು ಬರ್ತಾರೆ, ಬಾಪ ಈ ಕಡೆ, ಇಲ್ಲಿ ಬಾಯಿಲೆ ಇಲ್ಲಿ ನೋಡ್ರಿ, ಇಂಥವ್ರು ಬರ್ತಾರೆ ಈ ಆಫೀಸ್ಗಳಿಗೆ ಬಂದರೆ. ನೋಡ್ರಿ, ಮೂರು ವರ್ಷ ಆಯ್ತಂತ ಈ ಅಪ್ಪಂದು ಏನಪ್ಪ ಕೆಲಸ ನಿಂದು?
ಗೋಮಾಳದ್ದು ಸರ್.
ಗೋಮಾಳದ್ದು ಮೂರು ವರ್ಷ ಆಯಿತು, ಜಮೀನು ಬಂದಿಲ್ಲ, ಬರಲ್ಲ, ದುಡ್ಡು ಕೊಡೋ ಬರ್ತದೆ, ಆಯಿತಾ?
ಹ್ಞೂ ಬಂದಿಲ್ಲ. ಹ್ಞೂ ಹಾಂ ಹ್ಞೂ ಸರ್.
ಇವತ್ತು ನಾವು ಈ ಭೂ ಮಂಜೂರಾತಿ ಸಮಿತಿಯಲ್ಲಿ ನೋಡಿದಾಗ ಎಂತೆಂಥವ್ರಿಗೆ ಜಾಗ ಕೊಡ್ತಾವ್ರಿ ಇವರು, ಎಂತೆಂಥ ಅಮೂಲ್ಯವಾದ ಜಾಗಗಳು ಕೊಡ್ತಾ ಇದ್ದಾರೆ ಇವತ್ತು ಇವರು. ಇಂಥವ್ರಿಗೆ ಯಾರು ಕೊಡೋದಿಲ್ಲ ಇವತ್ತು. ಇವ್ರ ಪರವಾಗಿ ನಾವ್ಯಾರು ಧ್ವನಿ ಕೂಡ ಎತ್ತೋದಿಲ್ಲ ನಾವು. ಯಾಕೆ ಹೇಳ್ರೆ, ಈ ಅಪ್ಪ ಚಡ್ಡಿ ಹಾಕೊಂಡ್ಬರ್ತಾನೆ, ದುಡ್ಡಿಲ್ಲ, ನಾವ್ಯಾರು ಅವ್ರ ಅವ್ರ ಬಗ್ಗೆ ನಾವು ಯೋಚನೆ ಕೂಡ ಮಾಡ್ತಾ ಇಲ್ಲ ಇವತ್ತು ನಾವು, ಅಲ್ವಾ? ಯಾವತ್ತೂ ಬದಲಾಗೋದು ನಾವೆಲ್ಲ.
ಯಾವತ್ತು ಬದಲಾವತ್ತು.
ಇವತ್ತು ನಾವು ಈ ಒಂದು ಪತ್ರಗಳು ನಾವೇನು ಕೊಟ್ಟಿದ್ದೀವಿ ಇಷ್ಟು ದಿನ, ಇದ್ರ ಬಗ್ಗೆ ಏನಾಯಿತು ಅಂತ ಕೇಳೋಣ ಅಂತ ಬಂದಿದ್ದೀವಿ ಇವತ್ತು. ಇವತ್ತು ಸಂಬಂಧಪಟ್ಟ ತಹಶೀಲ್ದಾರರು, ಎ ಸಿ ಆಗಿರ್ಬೋದು, ಬೇರೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರಾದರೂ ಬಂದು ಇದ್ರ ಬಗ್ಗೆ ನಮಗೆ ಸಂಪೂರ್ಣವಾಗಿ ಸಾರ್ವಜನಿಕವಾಗಿ ವಿವರಣೆ ಕೊಡಬೇಕು. ನಮಗೆ ಹೇಳಿ ಕಳಿಸ್ತೀವಿ, ಲೆಟ್ರ್ ಬರಿತೀವಿ ಅನ್ನೋದಲ್ಲ, ಸಾರ್ವಜನಿಕವಾಗಿ ಇಲ್ಲಿ ಬಂದು ನಮಗೆ ವಿವರಣೆ ಕೊಡಬೇಕು, ಏನು ಆಕ್ಷನ್ ತೊಗೊಂಡಿದ್ದಾರೆ ಇದ್ರ ಬಗ್ಗೆ ಅಂತ. ಅಲ್ಲಿವರೆಗೆ ನಾವು ಇವತ್ತು ಈ ಆಫೀಸ್ ಬಿಟ್ಟು ಹೋಗೋದಿಲ್ಲ.